ಇವತ್ತು ಶುಕ್ರವಾರ ಸಂಜೆಕೈತಿ ನಮ್ಮ ಓಣ್ಯಾಗ ಸಂತಿ. ರೈತರು ನಮ್ಮ ದೇಶದ ಬೆನ್ನೆಲುಬು, ಹಂಗೆ ಹಿಂಗೆ ಅಂತ ಭಾಳ ಹೇಳ್ತಾರೆ. ಆದ್ರೆ ಅವ್ರ ಪರಿಸ್ಥಿತಿ, ಅವ್ರ ಸಮಸ್ಯೆಗಳನ್ನ ಯಾರೂ ಅರ್ಥ ಮಾಡ್ಕೋಲ್ಲ. ಸರ್ಕಾರ ಆಗಲಿ, ರಾಜಕೀಯ ಆಗಲಿ ಬಳಸ್ಕೋತಾರೆ, ಆದ್ರೆ ಲಾಸ್ಟಿಗೆ ಕೈ ಬಿಡ್ತಾರೆ. ಅವ್ರು ಬೆಳೆದಿದ್ದ ಬೆಳೆಗೆ ಸರಿಯಾಗಿ ಬೆಲೆ ಸಿಗಲ್ಲ. ಹೀಗಾಗಿ ಪಾಪ ಅವ್ರು ಸಾಲ ಮಾಡ್ಕೊಂಡು ಭಾಳ ಕಷ್ಟಪಡತ್ತಾರು. Welcome back to my YouTube channel. Hi, hello, ನಮಸ್ಕಾರ. ಇವತ್ತೈತಿ ನಮ್ಮ ಊರ ಜಾತ್ರೆ ನಾಲ್ಕನೇ ದಿನ, ಅಂದ್ರೆ ಕುಸ್ತಿ ದಿನ. ಸಾಕಷ್ಟು ರಾಜ್ಯದಿಂದ, ಹೊರ ರಾಜ್ಯದಿಂದ ಕುಸ್ತಿಪಟುಗಳು ಬಂದಾರ. ಇವತ್ತು ಜಾತ್ರೆ ಹೆಂಗೈತಿ, ಯಾವ ಥರ ಮಾಡ್ತಾರೋ, ಬರ್ರಿ ಎಲ್ಲ ನೋಡ್ಕೊಂಬರೋನು. ನಾನ ಬರೋದ ಒಂದು ತಾಸು ಲೇಟಾಗಿ ಬಂದೇನಿ. ಅಷ್ಟ್ರಾಗ ಕುಸ್ತಿ ಸ್ಟಾರ್ಟ್ ಆಗಿತ್ತು. ಜನ ನೋಡ್ರೆ ನನಗೆ ಗಾಬರಿ ಆತು, ಇಷ್ಟು ಜನ ತುಂಬ್ಯಾರು, ಇನ್ನು ಇಷ್ಟು ಜನರಾಗ ನನಗೆ ಎಲ್ಲಿ ಜಾಗ ಸಿಗುತ್ತೆ ಅಂತ ಅನ್ಕೊಂಡಿನಿ. ಆದರೂ ಗುದ್ದಾಡಿ ಸೀಟ್ ತೊಗೊಂಡು ಕೂತ್ನಿ. ಈ ಕುಸ್ತಿ ನೋಡಕ್ಕೆ ಎಲ್ಲ ಊರಿನ ಗಣ್ಯರು ಹಾಗೂ ಸುತ್ತಮುತ್ತಲಿನ ಗಣ್ಯರು ಹಾಗೂ ಶ್ರೀಮಂತ ವ್ಯಕ್ತಿಗಳು, ಶಾಸಕರು ಹಾಗೂ ಅಧ್ಯಕ್ಷರು ಎಲ್ಲರೂ ಬಂದಿದ್ದರು ಕುಸ್ತಿ ನೋಡಕ್ಕೆ. ಸ್ಟೇಜ್ ಮ್ಯಾಗ ಎಲ್ಲ ಗಣ್ಯ ವ್ಯಕ್ತಿಗಳು ಕೂತಿದ್ರು. ಇಲ್ಲಿ ನಾವು ಒತ್ತಾಡ್ಕೋತ ನಿಂತಿದ್ವಿ. ನನಗೆ ಅನ್ಸಿದ್ದು ಏನಂದ್ರೆ, ರೊಕ್ಕ ಇದ್ರನ ಎಲ್ಲ ಜೀವನ, ರೊಕ್ಕ ಇರ್ಲಿಲ್ಲ ಅಂದ್ರೆ ಏನೂ ಇಲ್ಲ. ಹೆಸರು ಮಾಡಬೇಕು, ಇಲ್ಲಾಂದ್ರೆ ಹೆಸರು ಗಳಿಸ್ಬೇಕು, ಇಲ್ಲಾಂದ್ರೆ ಭಾಳ ಕಷ್ಟ ಐತಿ. ಕುಸ್ತಿ ಅಖಾಡದ ಮಗ್ಲನ ಜಾಗ ಸ್ವಲ್ಪ ಸಿಕ್ಕಿತ್ತು, ಆದ್ರೆ ಸರಿಯಾಗಿ ಕಾಣಿಸ್ವಾತಾಗಿತ್ತು. ಈ ಕುಸ್ತಿಗ ಸುಮಾರು 30 ಜನಕ್ಕಿಂತ ಹೆಚ್ಚು ಅಭ್ಯರ್ಥಿಗಳ ಹೆಸರು ಕೊಟ್ಟಿದ್ರು. ತಮ್ಮ ಕಲೆಯನ್ನು ವ್ಯಕ್ತಪಡಿಸ್ತಾ ಇದ್ರು. ಒಬ್ಬೊಬ್ಬರಾಗಿ ಬಂದ ಮೂರ್ನಾಲ್ಕು ಸೆಟ್ ಕುಸ್ತಿಯನ್ನು ಬಿಡ್ತಾ ಇದ್ರು. ಯಾರು ಗೆಲ್ತಾರ ಅವರಿಗೆ ಮುಂದಿನ ಹಂತಕ್ಕೆ ಕಳಿಸ್ತಾ ಇದ್ರು, ಅವರಿಗೆ ಹಣವನ್ನು ಕೊಟ್ಟು. ಈಗೇನು ಇಲ್ಲಿ ನೋಡತ್ತಿರ್ಲ, ಕುಸ್ತಿಪಟು ಒಂದನೇ ಹಂತದಾಗ ಗೆದ್ದಿದ್ದ. ಆದ್ರೆ ಇವನಿಗಿರುವ ಒಂದು ಪ್ರಾಬ್ಲಮ್ ಏನಂದ್ರೆ ಇವನಿಗೆ ಮಾತು ಬರಲ್ಲ. ಇಂಥ ಕುಸ್ತಿಪಟುಗಳು ಹಾಗೂ ಸಾಕಷ್ಟು ಜನ ನಮ್ಮ ರಾಜ್ಯದಾಗ, ಊರಾಗ ಇರ್ತಾರೋ, ಅವರಿಗೆ ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ಇಂಥವ್ರಿಗೆ ಸಪೋರ್ಟ್ ಮಾಡಿದ್ರೆ ಮುಂದೊಂದು ದಿನ ಅವ್ರ ಕುಟುಂಬಕ್ಕಾಗಲಿ ಊರಿಗಾಗಲಿ ನೆರವಾಗ್ತಾರು. ಪಾಪ ಅವ್ರು ಎಲ್ಲರ ಕಡೆ ಎಷ್ಟು ಆಗುತ್ತೋ ಅಷ್ಟು ದಾನವನ್ನು ಕೊಡ್ತಾ ಇದ್ರು, ಅವರು ತಗೊಳ್ತಾ ಇದ್ರು.
ನೋಡು ಇವನ ಗತ್ತು, ಕುಸ್ತಿ ಬಂದವನ್ ಚಿತ್ತು, ಪ್ರಾಣಕ್ಕೇನೆ ಕುತ್ತು, ಬಂದ ನೋಡೋ ಪೈಲ್ವಾನ್.
ಪೊಲೀಸರ ಎಲ್ಲಿದ್ರು ಪಾಪ ಅವ್ರದ ಸಮಸ್ಯೆಗಳು ಭಾಳ ಇರ್ತಾವು. ಎಲ್ಲೇ ಡ್ಯೂಟಿ ಹಾಕಿದ್ರು ಅವ್ರು ಹೆಚ್ಚಿನ ಶ್ರಮ ಹಾಕಿ ಕೆಲಸ ಮಾಡ್ತಿರ್ತಾರೆ. ನಾವೆಲ್ಲ ಇಲ್ಲಿ ಎಷ್ಟು ಶಾಂತತೆಯಿಂದ ಕೂತಿದ ಅದಕ್ಕೆ ಕಾರಣನ ಈ ಪೊಲೀಸರ.
ಭಾಳ ಅಂದ್ರೆ ಭಾಳ ಎಫರ್ಟ್ ಹಾಕಿ ಕಂಟ್ರೋಲ್ ಮಾಡಿದ್ರು. ಆದರೂ ಕೇಳೋತಾಗಿತ್ತು ಮಂದಿ, ಆದರೂ ಅವರು ಶ್ರಮ ಹಾಕಿ ಕೆಲಸ ಮಾಡಿದರು. ಸ್ವಲ್ಪ ಪಂದ್ಯ ಆದ್ಮ್ಯಾತ ಲೇಡೀಸ್ ಕುಸ್ತಿ ಸ್ಟಾರ್ಟ್ ಮಾಡಿದ್ರು. ಇಬ್ಬರ ನಾಮಿನೇಷನ್ ಮಾಡಿದ್ರು, ಅದಕ್ಕೆ ಅವ್ರು ಇಬ್ಬರನ್ನ ಆಡಿಸ್ತಾ ಇದ್ರು. ಏನಂದ್ರು ಅವ್ರದ್ದು ಗಟ್ಟಿ ಧೈರ್ಯ ಮೆಚ್ಚಬೇಕು. ಇಷ್ಟೆಲ್ಲ ಜನರ ನಡುವೆ ಆಡತ್ತಾರಂದ್ರೆ ಅವ್ರಿಗೊಂದು ಹ್ಯಾಟ್ಸಾಪ್ ಅಂತ ಹೇಳಬೇಕು. ಅವ್ರ ಎಫರ್ಟ ಅದು ಏನೇ ಇರಲಿ, ಆದ್ರೆ ಆಡೋದು ಹೆಚ್ಚಿಂದ. ಸೋಲಿ ಗೆಲ್ಲಿ ಅದು ನೆಕ್ಸ್ಟ್, ಆದ್ರೆ ಆಡೋದು ಬೆಸ್ಟ್. ರೋಚಕತೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡಿತಾ ಇತ್ತು ಕುಸ್ತಿ. ಅದನ್ನು ನೋಡಾಕ ಸುತ್ತಮುತ್ತಲಿನ ಇರುವ PSI ಮೇಡಮ್ಗಳು ಬಂದಿದ್ರು, ಅವರು ನಿಂತು ನೋಡತ್ತಿದ್ರು. ಹೊಸದಾಗಿ ಯಾರು ಕುಸ್ತಿ ಆಟಾಡಕ್ಕೆ ಬರ್ತಾರಲ್ಲ, ಅವ್ರಿಗೆ welcome ಮಾಡ್ಕೋತಿದ್ರು ಈ ಕಲಾವಿದರು ಬಾರಿಸೋದ್ರ ಮೂಲಕ. ಅವ್ರ ಜೊತೆನೂ ಗೆಸ್ಟ್ನು ಬರ್ತಿದ್ರು. ಯಾಕೇನೋ ಗೊತ್ತಿಲ್ಲ, ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಕುಸ್ತಿ ಅಂದ್ರೆ ಭಾಳ ಇಷ್ಟ ಮತ್ತು ಪ್ರೀತಿ. ಪ್ರತಿ ವರ್ಷ ಯಾವ್ದಾರ ಜಾತ್ರೆ ಇರಲಿ, ಅಲ್ಲಿ ಕುಸ್ತಿ ಇರಲಿಲ್ಲ ಅಂದ್ರೆ ಆ ಜಾತ್ರೆನೇ ಇರಂಗಿಲ್ಲ. ಅಷ್ಟು ಕುಸ್ತಿಗೆ ಹೆಸರುವಾಸಿ ಐತಿ. ಮತ್ತು ಸಾಕಷ್ಟು ಸುತ್ತಮುತ್ತಲಿನ ರಾಜ್ಯದವ್ರನ್ನ ಎಲ್ಲರಿಗೂ ಇನ್ವೈಟ್ ಮಾಡಿ ಬಂದಿರ್ತಾರೆ ಹೊಸ ಹೊಸ ಪ್ರತಿಭೆಗಳನ್ನು ನೋಡಾಕ. ಅಷ್ಟು ಕುಸ್ತಿ ಮ್ಯಾಗ ನಮ್ಮ ಜನರಿಗೆ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟ್ ಐತಿ. ಈ ಕುಸ್ತಿ ಟೈಮ್ನ್ಯಾಗ ಇಲ್ಲಿ ನಮ್ಮ ಮಗ್ಲೊಬ್ಬ ಅಜ್ಜ ಕೂತಿದ್ದ. ಪಾಪ ಅವ್ನ್ ಭಾಳ ಅಂದ್ರೆ ಭಾಳ ಹಿಂಸೆ ಮಾಡತ್ತಿದ್ರು. ಒಟ್ಟ ಅವ್ನ್ ಕುಂದ್ರಾಕ ಬಿಡವಲಾಗಿದ್ರು. ಕುರ್ಚಿ ಮ್ಯಾಗ ಅಜ್ಜ ಕೂತಿದ್ದ ಆರಾಮ. ಆದ್ರೆ ನಮ್ಮ ಹಿಂದಿನ ಇರೋ ಪ್ರೇಕ್ಷಕರ ಹೆಂಗಾರ ಮಾಡಿ ಅವ್ನ ಎಬ್ಬಿಸ್ಬೇಕಂತೇಳಿ ಒತ್ತುದು, ಒಟ್ಟು ಹೆಂಗಾರ ಮಾಡಿ ಕಳಿಸ್ಬೇಕಂತ ಮಾಡ್ರು. ಅಲ್ಲಿ ಎಲ್ಲಿ ಕೂತ್ರು ಒಟ್ಟು ಚೀರ್ಯಾಡಿ ಹೆಂಗಾರ ಮಾಡಿ ಕಡಿಗೂ ಅಜ್ಜನ ಬ್ಯಾರೆ ಕಡೆ ಎಬ್ಬಿಸಿ ಕಳಿಸ್ಬಿಟ್ರು. ಇಲ್ಲೇನು ಜಾಕೆಟ್ ಹಾಕೊಂಡು ಅಣ್ಣ ನಿಂತಾನಲ್ಲ, ಇವನ ಹೆಸರು ಕಾರ್ತಿಕ್ ಕಾಟಿ. ಕರ್ನಾಟಕದ ಕೇಸರಿ ಅಂತೇಳಿ ಅವಾರ್ಡ್ ಪಡ್ಕೊಂಡಾನು. ಮೈಸೂರಾಗೂ ಸಾಕಷ್ಟು ಕಡೆ ತನ್ನ ಪ್ರತಿಭೆಯನ್ನು ತೋರ್ಸ್ಯಾನು. ಅಲ್ಲದೆ ನಮ್ಮೂರು ಪ್ರತಿ ಸಲ ಜಾತ್ರೆಗೂ ಬಂದು ಕುಸ್ತಿ ಅಖಾಡದಾಗ ಭಾಗವಹಿಸಿ ಕಪ್ಪನ್ನು ಗೆದ್ಕೊಂಡು ಹೊಕ್ಕಾನು. ಪಾಪ ಪೊಲೀಸರ ಎಲ್ಲರಿಗೆ ಕಾಣ್ಲಿ ಅಂತೇಳಿ ಭಾಳ ರಿಸ್ಕ್ ತೊಗೊಂಡು ಕೆಲಸ ಮಾಡ್ತಿದ್ರು. ಅವ್ರು ಮುಂದೆ ಹೋಗೋರು, ನಾವು ಹಿಂದೆ ಎದ್ದು ನಿಂದಿರೋರು. ಹಿಂಗಾಗಿ ಅವ್ರಿಗೆ ಡ್ಯೂಟಿ ಮಾಡಿ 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 ಭಾಳ ಅಂದ್ರೆ ಭಾಳ ರಿಸ್ಕ್ ಕೊಡತ್ತಿದ್ರು ನಾ ಪ್ರೇಕ್ಷಕರು ಎಲ್ಲರೂ. ಅವ್ರು ಎಷ್ಟು ಕಂಟ್ರೋಲ್ ಮಾಡಿದ್ರು ಅವ್ರ ವಿರುದ್ಧವಾಗಿ ನಿಲ್ಲತ್ತಿದ್ರು. ಅವ್ರಿಗೆ ಹೇಳಿ ಹೇಳಿ ಸಾಕಾಗಿ ಹೋಗ್ಬಿಟ್ಟಿತ್ತು. ಲಾಸ್ಟಿಗೆ ಅಂತಿಮ ಹಂತಕ್ಕೆ ಬಂದಿತ್ತು ಕುಸ್ತಿ ಪಂದ್ಯ. ಆದರೆ ಎಲ್ಲರೂ ಜನ ಎದಕ್ಕೆ ಕಾಯತ್ತಿದ್ರು ಅಂದ್ರೆ ನೇಪಾಳದ ಒಬ್ಬ ಹುಡುಗ ಹುಡುಗ ಅಂದ್ರೆ ಏನ ದೊಡ್ಡವ್ರ, ಅವರು ಭಾಳ ಹೆಸರು ಮಾಡ್ಯಾರು ನಮ್ಮ ಉತ್ತರ ಕರ್ನಾಟಕ ಸೈಡ. ಮೊನ್ನೆ ತೇರ್ದಾದಾಗ ಭಾರಿ ಪ್ರದರ್ಶನ ಕೊಟ್ಟರು. ಹಿಂಗಾಗಿ ಎಲ್ಲರೂ ಅವನ ಸಂಬಂಧ ಕಾಯತ್ತಿದ್ರು ಅವನ ಆಟಕ್ಕೋಸ್ಕರ. ಕೊನೆಗೂ ಆ ದೇವತಪ್ಪ ನೇಪಾಳದ ಹುಡುಗ ಬಂದರು. ಭಾಳ ಅಂದ್ರೆ ಭಾಳ ಎಲ್ಲರೂ ಪ್ರೇಕ್ಷಕರು ಇದನ್ನ ಎಲ್ಲರೂ ಫುಲ್ ಚೀರಾಡೋದು ಇದನ್ನ ಮಾಡಾಕತ್ರು. ಒಂದು ಸಲ ಗೆದ್ರೆ ಹಂಗೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಯಾವತ್ತೂ ಬಿಟ್ಕೊಡಲ್ಲ ಅಂಥ ಪ್ರತಿಭೆಗಳನ್ನು. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತಾರಲ್ಲ ರೀ, ಈ ಮಾತ ಭಾಳ ಅಂದ್ರೆ ಭಾಳ ಕರೆ ರೀ. ಇಂಥ ಪ್ರತಿಭೆಗಳಿಗೆ ನೋಡಾಕ ಅವ್ರು ಎಷ್ಟು ಸಣ್ಣವ್ರದಾರ, ಆದ್ರೆ ಅವ್ರು ಅಖಾಡಕ್ಕೆ ಇಳಿದ್ರ ಅವ್ರ ಮುಂದೆ ಎಂಥ ಪ್ರತಿಭೆ, ದೈತ್ಯ ಪ್ರತಿಭೆ ಇದ್ರೂ ಅವ್ರ ಟ್ಯಾಲೆಂಟ್ ಸ್ಕಿಲ್ ಮ್ಯಾಗ ನೆಲಕ್ಕೆ ಉರುಳಿಸಿ ಕುಸ್ತಿದಾಗ ಅವರ ಗೆದ್ದು ಬರ್ತಾರೆ. ಅಷ್ಟು ಟ್ಯಾಲೆಂಟ್ ಐತಿ ಅವರಲ್ಲಿ. ಜಿದ್ದಾಜಿದ್ದಿನ ಮ್ಯಾಚ್ ಅಂತೂ ಫುಲ್ ನಡೆದಿತ್ತು. ಯಾಕಂದ್ರೆ ಎಲ್ಲರೂ ಫಸ್ಟ್ಗೆ ನೇಪಾಳ ಹುಡುಗನ ಗೆಲ್ತಾರತ್ತ ಅನ್ಕೊಂಡಿದ್ರು. ಆದರೂ ಪೈಪೋಟಿ ವಿರುದ್ಧ ವಿರುದ್ಧರು ಫುಲ್ ಟಫ್ ಕಾಂಪಿಟೇಷನ್ ಕೊಡತ್ತಿದ್ರು. ನಮಗಂತೂ ಮುಂದೆ ಕೂತು ನೋಡತ್ತಿದ್ದಕ್ಕೂ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತಿತ್ತು. ಇವತ್ತು ಇಷ್ಟು ಮುಂದೆ ಕೂತು ನೋಡಿದ್ದಂದ್ರೆ ನಾ ಕುಸ್ತಿ ಮುಗಿಯೋ ತನಕನೂ ಭಾಳ ಅಂದ್ರೆ ಭಾಳ ಮಂದಿ ಚೀರಾಡತ್ತಿದ್ರು.
ತೋಳು ನೋಡು ಉಕ್ಕು, ಒಂದೇ ಏಟು ಸಾಕು, ದೇವ್ರೇ ನಿಂಗೆ ದಿಕ್ಕು, ಬಂದ ನೋಡೋ ಪೈಲ್ವಾನ್.
ಯಾವುದೇ ಪಂದ್ಯ ಇದ್ದರೂ ಕೊನೆಗೂ ಗೆಲುವು ಆಗಲೇಬೇಕು. ಕೊನೆಗೂ ನೇಪಾಳದ ಕುಸ್ತಿಪಟು ದೇವತಾಪ ಅನ್ನುವ ಕುಸ್ತಿಪಟು ಗೆಲುವನ್ನು ತನ್ನದಾಗಿಸಿಕೊಂಡ್ರು. ಫುಲ್ ಎಲ್ಲರೂ ಖುಷಿಯಿಂದ ಕುಣಿದಾಡಿದ್ರು. ಯಾಕಂದ್ರೆ ಗೆಲ್ತಾರ ಅನ್ನೋದು ಗೊತ್ತೇ ಇತ್ತು, ಆದರೂ ರೋಚಕತೆಯಿಂದ ಗೆದ್ರೆ ಭಾಳ ಖುಷಿ ಆಯಿತು. ಎಲ್ಲರೂ ಫೋಟೋ ತಗೋಬೇಕಂತೇಳಿ ಕುಸ್ತಿಪಟು ಹಿಂದೆ ಬಿದ್ದರು. ಆದ್ರೆ ಎಲ್ಲರೂ ಸೆಕ್ಯೂರಿಟಿಯಿಂದ ಅವ್ರನ್ನ ಮುಂದೆ ಕರ್ಕೊಂಡು ಹೋದ್ರು, ಯಾವುದೇ ತೊಂದರೆ ಆಗ್ಲಾರ್ದಂಗೆ. ಗದ್ದಲ್ದಾಗ ಎಲ್ಲರೂ ಸಿಕ್ಕೊಂಡ ಮುಂದೆ ಒತ್ತಾಡಿ ಹಿಂದೆ ಒತ್ತಾಡಿ ಅನ್ನೋಟ್ಗೆ ನಂದು ಚಪ್ಪಲ ಹರಿದು ಹೋತು.
ತುಂಬ ಬೇಸರದ ವಿಷಯ ಏನಂದ್ರೆ, ಅದನ್ನು ಭಾಳ ಅಂದ್ರೆ ಭಾಳ ವರ್ಷದಿಂದ ನಾನು ಚಪ್ಪಲ ಯೂಸ್ ಮಾಡತ್ತಿದ್ನಿ. ಕಮ್ಮಿ ಅಂದರು ಒಂದು 7-8 ವರ್ಷ ಮ್ಯಾಗ ಆಗಿತ್ತು, ಏನೂ ಆಗಿರ್ಕಿಲ್ಲ. ಆದ್ರೆ ಇಂಥ ಒಂದಿನ ಬಂದು ಭಾಳ ಬೇಸರ ಆಯ್ತು. ಆದರೂ ಇರಲಿ, ಏನು ಮಾಡಕ್ಕೆ ಬರಂಗಿಲ್ಲ. ಕುಸ್ತಿ ಎಲ್ಲ ಮುಗಿದ ಮ್ಯಾತ ಹೊರಗೆ ಹೋಗತ್ನಾಗ ಎಲ್ಲರೂ ಒಮ್ಮೆ ಹೊರಗೆ ಹೋಗ್ಬಿಟ್ರು. ಹಿಂಗಾಗಿ ರೋಡೆಲ್ಲ ಫುಲ್ ರಶ್ ಆಗಿಬಿಟ್ಟಿತ್ತು. ಸರ್ಕಲ್ ಎಲ್ಲ ಫುಲ್ ಟ್ರಾಫಿಕ್ದಿಂದ ಆಗ್ಬಿಟ್ಟಿತ್ತು. ಆಟ್ರಾಗ ದೊಡ್ಡ ಗಾಡಿ ಬಂದು ನಡು ಒಂದು ಸಿಕ್ಕೊಂಬಿಟ್ಟಿತ್ತು. ಹಿಂಗಾಗಿ ಅತ್ತಾಗೂ ಹೋರಿಲ್ಲ, ಇತ್ತಾಗೂ ಹೋಗಲ್ರಿದ್ರು. ಪೊಲೀಸರಿಗೂ ಭಾಳ ಕಷ್ಟ ಆಗ್ಬಿಟ್ಟಿತ್ತು ಇದರಿಂದ. ಭಾಳ ಹೊಟ್ಟೆ ಹಸ್ದಿತ್ತು, ಅದಕ್ಕೆ ಏನಾರ ತಿನ್ನೋಣ ಅಂತೇಳಿ ಪಾನಿಪುರಿ ತಿನ್ನಕ್ಕೆ ಬಂದಿದ್ವಿ. ಹಂಗೆ ಪಾನಿಪುರಿ, ಬೇಲ್ಪುರಿ, ಕಚೋರಿ ಎಲ್ಲ ಮೂರ್ನಾಲ್ಕು ಥರ ತಿಂದು ಆಮೇಲೆ ನಾವು ಮನೆಗೆ ಹೊಂಟ್ವಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ.